Hi guys, welcome back to my channel Varsha vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತು ಹೆಡ್ಸೆಟ್ಟು I D ಕಾರ್ಡೆಲ್ಲ ಹಾಕೊಂಡು ಕೂತ್ಕೊಂಡ್ಬಿಟ್ಟಿದ್ದಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? Yes, today is my last day of office. ಅದಕ್ಕೆ ಒಂದು ಸಲ ಕೊಡೋಕ್ಕೆ ಮುಂಚೆ ಎಲ್ಲ ಹಾಕೊಂಡು ನೋಡೋಣ ಅಂತ ಸುಮ್ಮನೆ ಹಾಗೆ ಕುತ್ಕೊಂಡಿದ್ದೆ. ಇನ್ನೂ ಟೈಮ್ ಇತ್ತು, ಹಾಕೊಂಡು ನೋಡೋಣ ಅಂತ. ಓಕೆ, ಇವತ್ತು ಫೈನಲಿ ಹೆಂಗಿರುತ್ತೆ ನನ್ನ ಆಫೀಸ್ ಡೇ, ಏನೇನೆಲ್ಲ ಮಾಡ್ತೀನಿ, ಹೆಡ್ಸೆಟ್ ಎಲ್ಲ ರಿಟರ್ನ್ ಮಾಡಬೇಕು. ಈ ವಿಡಿಯೋದಲ್ಲಿ ನೋಡ್ಕೊಂಡು ಬನ್ನಿ ನನ್ನ ಲಾಸ್ಟ್ ಡೇ ಹೇಗಿರುತ್ತೆ ಅಂತ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಕೆಳಗಡೆ ರೈಟ್ ಸೈಡ್ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸೊ that ನನ್ನ ಹೊಸ ವಿಡಿಯೋಸ್ ನೋಟಿಫಿಕೇಶನ್ಸ್ ಬರುತ್ತೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬನ್ನಿ ವಿಡಿಯೋನ ನೋಡ್ಕೊಂಡು ಬರೋಣ.
ನೋಡಲ್ ಪಾಯಿಂಟಿಗೆ ಹೋಗ್ತಾ ಇದ್ದೀನಿ. ಒಂಥರ ಮಿಕ್ಸ್ಡ್ ಫೀಲಿಂಗ್ಸ್ ಅಂತ ಹೇಳ್ಬೋದು. ಯಾರಿಗೂ ಹೇಳಿಲ್ಲ ನಾನು ಆಫೀಸಲ್ಲಿ, ಈವನ್ ನನ್ನ ಫ್ರೆಂಡ್ಸ್ಗೂ ಕೂಡ ನಾನು ಹೇಳಿಲ್ಲ ಇವತ್ತು ನನ್ನ ಲಾಸ್ಟ್ ಡೇ ಅಂತ. ನೋಡೋಣ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ.
ಲಾಸ್ಟ್ ಡೇ ನಾನು ಕ್ಯಾಬಲ್ಲಿ ಹೋಗ್ತಾ ಇರೋದು, ಕಂಪನಿ ಕ್ಯಾಬಲ್ಲಿ ಲಾಸ್ಟ್ ಡೇ ಹೋಗ್ತಾ ಇದ್ದೀನಿ. ಸೊ ನನ್ನ ಪ್ರಕಾರ ನಾನು ಏನು ಬಿಲೀವ್ ಮಾಡ್ತೀನಿ ಅಂದರೆ, every ending is for new beginning ಅಂತ ನಾನು ನಂಬ್ತೀನಿ. ಸೊ ಬೇಜಾರು ಒಂದು ಕಡೆ ಆಗೇ ಆಗುತ್ತೆ, ಬೇಜಾರಾಗೋದು ಕಡೆ ಹಾಗೆ ಒಂದು ಖುಷಿನೂ ಕೂಡ ಆಗುತ್ತೆ. ಏನಂದರೆ ಏನೋ ಒಂದು ಹೊಸದಾಗಿ ನಮಗೋಸ್ಕರ ಕಾಯ್ತಾ ಇದೆ ಅಂತ. ಸೊ ಲಾಸ್ಟ್ ಡೇ ನಾನು ಕಂಪನಿಯಲ್ಲಿ ಟ್ರಾವೆಲ್ ಮಾಡಿದೆ ಆ್ಯಂಡ್ ಅವತ್ತಿನ ದಿನದ ಪ್ರತಿಯೊಂದನ್ನು ನಾನು ಕ್ಯಾಪ್ಚರ್ ಮಾಡಿಕೊಂಡೆ, ಸೊ that ನನ್ನ ಮೆಮೊರೀಸಲ್ಲಿ ಉಳ್ಕೊಳ್ಳುತ್ತೆ ಅಂತ. ನೀವು ನೋಡ್ಬೋದು, ಕಂಪ್ನಿ ಕೂಡ ರೀಚ್ ಆದೆ. ಈ ಥರ ಎಲ್ಲ ನಾನು ಮತ್ತೆ ನೋಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, but this company and memories I created within that company ಎಲ್ಲನೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾನು ಏನಕ್ಕೆ ಕೆಲಸ ಬಿಟ್ಟೆ ಅಂತಲೂ ಈ ವಿಡಿಯೋದಲ್ಲಿ ಮುಂದೆ ಹೇಳ್ತೀನಿ. ಕ್ಯಾಬಲ್ಲಿ ಎಲ್ಲರೂ ಹೋಗ್ತಾ ಇದ್ವಿ, ಹಾಗೆ ಎವ್ರಿ ಡೇ ಆ್ಯಸ್ ಯೂಶ್ವಲ್ ನಡೆಯೋ ಥರ ಸ್ಕ್ಯಾನಿಂಗ್ ನಡೀತು. ಅದಾದ ನಂತರ ನಾವು ಎಂಟರ್ ಆದ್ವಿ ಕಂಪ್ನಿಯೊಳಗೆ.
ದೀಕ್ಷಿತ್ ಅವರೇ, ಒಂದು ಶಾಕಿಂಗ್ ನ್ಯೂಸ್ ಹೇಳ.
ಏನು?
ಬೇಜಾರು ಮಾಡ್ಕೊಳ್ಳಲ್ಲ ತಾನೆ?
ಫಸ್ಟ್ ಹೇಳ, ಮೇಲೆ ಹೇಳ್ತೀನಿ ಏನು ಅಂತ.
ಹೆಂಗೆ ಹೇಳೋದಂತ ಯೋಚನೆ ಮಾಡ್ತಾ ಇದ್ದೀನಿ.
ಹೆಂಗಾದ್ರೆ ಸರಿ ಹೇಳು.
ಹೇಳ.
ಹೇಳಲೇಬೇಕು.
ಏನು ಎಕ್ಸ್ಪೆಕ್ಟೇಷನ್ ಇದೆ, ಶಾಕಿಂಗ್ ನ್ಯೂಸ್ ಏನಿರ್ಬೋದು ಅಂತ?
ಎರಡು ಹ್ಯಾಪಿನ ಶಾಕ್, I mean happy ಆಗುತ್ತೋ ಏನಾಗುತ್ತೆ ನನಗೆ, ನಾನು ಯಾವ ಥರ ಫೀಲ್ ಆಗ್ತೀನಿ ನನಗೆ ಕೇಳಿದ್ರೆ?
ಸ್ವಲ್ಪ ಬೇಜಾರಾಗುತ್ತೇನೋ, ಆಗ್ಲೇ ಬೇಜಾರು ಕಾಣಿಸ್ತಾ ಇದೆ ಮುಖದಲ್ಲಿ. ನಿಜ, ಇವತ್ತೇ ನನ್ನ ಲಾಸ್ಟ್ ಡೇ.
ಏಕೆ?
ಬಿಡ್ತಾ ಇದ್ದೀನಿ. I D card ಕೊಡೋಕ್ಕೆ ಬಂದಿರೋದು ಇವತ್ತು.
ನಿಜ?
Promise, God promise.
ನನಗೆ ಕಂಪನಿಯಲ್ಲಿ ತುಂಬ ಕ್ಲೋಸ್ ಇದ್ದಿದ್ದು ಅಂದರೆ ದೀಕ್ಷಿತ್ ಅವರು. ಸೊ ಅವರಿಗೂ ಕೂಡ ನಾನು ಹೇಳಿರಲಿಲ್ಲ ನಾನು ಕಂಪ್ನಿ ಬಿಡ್ತಾಯಿದ್ದೀನಿ ಅಂತ. ಅವತ್ತೇ ಅಲ್ಲೇ ಹೋಗಿ ಶಾಕಿಂಗ್ ನ್ಯೂಸ್ ಹೇಳಿದೆ. ನೋಡ್ಬೋದು, ತುಂಬ ಎಮೋಷ್ನಲ್ ಆದರು ಅವರು ಕೂಡ. ಅಫ್ಕೋರ್ಸ್ ನಾವೆಲ್ಲ ಜೊತೆಗೆ ಇದ್ವಿ, ಜೊತೆಗೆ ಕೆಲಸ ಮಾಡ್ತಿದ್ವಿ. ಸಡನ್ನಾಗಿ ಹೇಳ್ದೆ ಕೇಳದೆ ಬಿಟ್ಟೋಗ್ತೀವಿ ಅಂದರೆ ಖಂಡಿತ ಬೇಜಾರಾಗುತ್ತೆ. ನನಗೆ ಎಲ್ಲೇ ಹೋದರೂ ಅಷ್ಟೇ, ನನಗೆ ಫ್ರೆಂಡ್ಸ್ ಸರ್ಕಲ್ ಅಂತ ಬಂದರೆ ಒಬ್ಬರು ಇಬ್ಬರು ಅಷ್ಟೇ, ಅದಕ್ಕೆ ಮೇಲೆ ಯಾರೂ ಫ್ರೆಂಡ್ಸೇ ಜಾಸ್ತಿ ಇರಲ್ಲ. ಗೊತ್ತಿಲ್ಲ, ನಾನು ಯಾರಿಗೂ ಅಷ್ಟು ಈಸಿಯಾಗಿ ಅಟ್ಯಾಚ್ ಆಗಲ್ಲ. ಅಟ್ಯಾಚ್ ಆದರೆ ಮಾತ್ರ ಬಿಡಲ್ಲ. ಸೊ ತೀರಾ ಅಂದರೆ ತೀರಾ ಕಡಿಮೆ ಫ್ರೆಂಡ್ಸು. ನನಗೆ ಈ ಕಂಪನಿಯಲ್ಲಿ ದೀಕ್ಷಿತ್ ಅವರು ತುಂಬ ಕ್ಲೋಸ್ ಇದ್ದರು. ಹಾಗೇ ಇನ್ನೂ ಇಬ್ಬರು ಕೂಡ ಬರ್ತಾರೆ, ಅವರು ಅವ್ರ ಜೊತೆ ಕೂಡ ನಾನು ತುಂಬ ಕ್ಲೋಸ್ ಆಗಿದ್ದೆ. ಸೊ ಇವ್ರು ಮೂರು ಜನ ಬಿಟ್ಟರೆ ನನಗೆ ಬೇರೆ ಯಾರ ಜೊತೆನೂ ಅಷ್ಟು ಅಟ್ಯಾಚ್ಮೆಂಟ್ ಇರಲಿಲ್ಲ. ಸೊ ಅವರಿಗೆ ಹೇಳ್ದೆ ಕೇಳದೆ ಬಿಟ್ಟೋಗ್ತಾ ಇದ್ದೀನಿ ಅಂತ ಅವ್ರು ತುಂಬ ಅಂದರೆ ತುಂಬ ಬೇಜಾರು ಮಾಡಿಕೊಂಡ್ರು ಆ್ಯಂಡ್ ಹಾಗೆ ಕೋಪ ಕೂಡ ಮಾಡಿಕೊಂಡ್ರು. ನಿನ್ನೆ ಎಲ್ಲ ಜೊತೆಗೆ ಕೆಲಸ ಮಾಡಿಬಿಟ್ಟು ಸಡನ್ನಾಗಿ ಬಿಟ್ಟೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದೆಯಲ್ಲ ಇವಾಗ ಅಂತ. ಏನೂ ಮಾಡೋಕ್ಕಾಗಲ್ಲ, ಕಷ್ಟ ಆದರೂ ಅದೇ ಜಾಗದಲ್ಲಿ ಇರೋದು ತುಂಬ ಹಿಂಸೆ ಅನಿಸುತ್ತೆ. It's better to quit. So ನಾನು ಅದನ್ನೇ ಮಾಡಿದೆ. ನಾನು ಕೆಲಸ ಬಿಟ್ಟಿದ್ದಿಷ್ಟೇ, ಜಾಸ್ತಿ ಏನೂ ರೀಸನ್ ಇಲ್ಲ. ನಾನು ಕಂಪ್ನಿನ ಚೆನ್ನಾಗಿಲ್ಲ ಅಂತ ಬಿಟ್ಟಿದ್ದ ರೀಸನ್ ಅಲ್ಲ. Company is very good. ನನಗೆ ನನ್ನ ಒಂದಷ್ಟು ವೈಯಕ್ತಿಕ ಕಾರಣಗಳಿತ್ತು ಬಿಡೋದಕ್ಕೆ. ನೈಟ್ ಶಿಫ್ಟ್ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಕಷ್ಟ ಆಗ್ತಿತ್ತು. It was affecting my health very much. So ನಾನು ಅದಕ್ಕೋಸ್ಕರ ಬಿಡಬೇಕಾಯಿತು. ಇಷ್ಟೇ ರೀಸನ್, ಅದಕ್ಕೆ ಬಿಟ್ಟರೆ ಬೇರೆ ಏನಿಲ್ಲ. ಹಾಗೆ ನನ್ನ ಇನ್ನೂ ಎರಡು ಫ್ರೆಂಡ್ಸ್ ಬಂದರು. ಅವ್ರ ಜೊತೆಗೆ ಫ್ರೂಟ್ ಕಸ್ಟರ್ಡ್ನ ಕುಡಿದ್ಬಿಟ್ಟು ನಂತರ ಚಾಕ್ಲೇಟ್ ಕೊಡಿಸಿದ್ರು ಅವರು ಲಾಸ್ಟ್ ಡೇ ಅಂತ. ಅದನ್ನು ತೊಗೊಂಡು ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಫೋಟೋಸ್ನ ತೊಗೊಂಡು ನೆಕ್ಸ್ಟ್ ಬಂದು ಏನೇನು ಪ್ರೊಸೀಜರ್ ಇದೆಯಲ್ಲ ಕಂಪ್ನಿಯಲ್ಲಿ ರಿಟರ್ನ್ ಮಾಡಬೇಕಿತ್ತು, ಅದನ್ನೆಲ್ಲ ಮಾಡಿದೆ. ಹಾಗೆ ರಿಟರ್ನ್ ಮಾಡಾದ್ಮೇಲೆ ಸ್ವಲ್ಪ ಬೇಜಾರಾಗ್ತಾಯಿತ್ತು ಲಾಸ್ಟ್ ಡೇ ಅಂತ. ಒಬ್ಬಳೇ ಕೆಫೆಟೇರಿಯಲ್ಲಿ ಕೂತ್ಕೊಂಡು ಎಲ್ಲನೂ ಹಾಗೆ ನೋಡ್ತಾ ಇದ್ದೆ. ಡೈಲಿ ನನಗೇನು ಫೀಲ್ ಆಗ್ತಿರ್ಲಿಲ್ಲ, ಬಟ್ ಲಾಸ್ಟ್ ಡೇ ಅಂತ ಸ್ವಲ್ಪ ಫೀಲ್ ಆಗ್ತಾಯಿತ್ತು. ಬಿಡ್ ನಾನು ಸುಮ್ಮನೆ ಕೂತ್ಕೊಂಡು ಇಡೀ ಕಂಪ್ನಿ ವಿಡಿಯೋನ ಮಾಡ್ಕೊತಾ ಇದ್ದೆ ಮೆಮೊರಿಗಿರಲಿ ಅಂತ.
Last day of my office. ನನ್ನ ಕರಿಯರ್ ಸ್ಟಾರ್ಟ್ ಆದಂಥ ಫಸ್ಟ್ ಕಂಪನಿ ಇದು.
ಪ್ರತಿದಿನ ಪ್ರೆಷರ್ ಅನ್ನಿಸ್ತಾ ಇದ್ದಂತಹ ಕಂಪ್ನಿ ಅವತ್ತು ನನಗೆ ತುಂಬ ಪೀಸ್ಫುಲ್ಲಾಗಿ ಕಾಣಿಸ್ತಿತ್ತು.
Last day of my office, ಫ್ರೆಂಡ್ಸ್ನೆಲ್ಲ meet ಮಾಡಿದೆ. ಒಂಥರ ಮಿಕ್ಸ್ಡ್ ಫೀಲಿಂಗ್ಸ್, ಏನು ಮಾಡೋಕ್ಕಾಗಲ್ಲ. We we have to move on.
ಅವತ್ತಿನ ದಿನವೇ ಅದು ಕೋಇನ್ಸಿಡೆನ್ಸ್ ಏನೋ ಗೊತ್ತಿಲ್ಲ, ಮಳೆ ಕೂಡ ಬಂತು. ಹಾಗೆ ಹೊರಗಡೆ ಕೂಡ ಓಡಾಡ್ತಾ ಇದ್ದೆ ಲಾಸ್ಟ್ ಡೇ ಅಂತ. ತುಂಬ ಬೇಜಾರಾಗ್ತಿತ್ತು. ಹಾಗೆ ಹೊರಗಡೆ ಕೂಡ ಓಡಾಡೋಣ ಅಂತ ಬಂದೆ. ನನಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ.
ನನ್ನ ಲಾಸ್ಟ್ ವರ್ಕಿಂಗ್ ಡೇ ವಿಡಿಯೋ ಹೇಗಿತ್ತು ಅಂತ ಸ್ವಲ್ಪ ಎಮೋಷನಲ್ ಮಿಕ್ಸ್ಡ್ ಫೀಲಿಂಗ್ಸ್. ಹಾಗೆ ಕಂಪ್ನಿನ ಡೆಫಿನೆಟ್ಲಿ ಮಿಸ್ ಮಾಡ್ಕೊತೀನಿ. ಕಂಪ್ನಿ ಅನ್ನೋದಕ್ಕಿಂತ ನನ್ನ ಫ್ರೆಂಡ್ಸ್ನ ನಾನು ಜಾಸ್ತಿ ಮಿಸ್ ಮಾಡ್ಕೊತೀನಿ. ಬಟ್ ಏನೂ ಮಾಡೋಕ್ಕಾಗಲ್ಲ, we have to move on.
ನೋಡಿದ್ರಿ ಈ ವಿಡಿಯೋದಲ್ಲಿ ನಾನು ಹೇಗೆ ನನ್ನ ಲಾಸ್ಟ್ ಡೇನ ಸ್ಪೆಂಡ್ ಮಾಡಿದೆ ಅಂತ. ಫ್ರೆಂಡ್ಸ್ ಅಂತೂ ಫುಲ್ ಎಮೋಷ್ನಲ್ ಆಗಿಬಿಟ್ರು. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್, ಟೇಕ್ ಕೇರ್.